ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ವ್ಲಾಗ್ ಬಂದ್ಬಿಟ್ಟು ಕಡೆ ಕಾರ್ತಿಕ ಹಬ್ಬದ ವ್ಲಾಗ್ ಇದು. ಸೊ ಸ್ವಲ್ಪ ಲೇಟ್ ಆಯಿತು, ನಮ್ಮೂರಲ್ಲಿ ಜಾತ್ರೆ ಹಬ್ಬ ಎಲ್ಲ ಇರೋದ್ರಿಂದ ತುಂಬ ಕೆಲಸ ಇತ್ತು, ಎಡಿಟಿಂಗ್ ಎಲ್ಲ ಸ್ವಲ್ಪ ಲೇಟ್ ಆಯಿತು. ಯಾರು ಏನು ಬೈಕೋಬಿಡಿ, ಇಷ್ಟೊಂದು ಲೇಟಾಗಿ ವ್ಲಾಗ್ನ ಹಾಕ್ತಿದ್ದಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಅದ್ರ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಟಿಫನ್ ಎಲ್ಲ ಮಾಡಿಬಿಟ್ಟು ಮಗನ್ನೆಲ್ಲ ಕಳಿಸಿ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸ್ತಾ ಇದ್ದೀನಿ. ಟಿಫನ್ ಏನು ತಿಂದಿಲ್ಲ, ಫಸ್ಟ್ ಪೂಜೆ ಎಲ್ಲ ಮುಗಿಸ್ಬಿಡೋಣ, ಆಮೇಲೆ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹೂ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ಸೊ ಊರೊಳಗಡೆ ಹೂವೆಲ್ಲ ಖಾಲಿ ಆಗಿತ್ತು. ಇವತ್ತು ಕಡೆ ಕಾರ್ತಿಕ ಆಗಿರೋದ್ರಿಂದ ಎಲ್ಲರೂ ಕೂಡ ವಾರನ ಮಾಡ್ತಾರೆ, ಹಾಗಾಗಿ ಎಲ್ಲೂ ಇರಲಿಲ್ಲ ಹೂವು. ಇಲ್ಲಿ ಆಲ್ಮೋಸ್ಟ್ ಇರುತ್ತೆ ಈ ಮನೆ ಹತ್ರ, ಹಾಗಾಗಿ ಇಲ್ಲಿ ಬಂದು ಕಿತ್ಕೋತಾ ಇದ್ದೀವಿ. ಚಂದ್ರಾಯಪಟ್ಟಣದಿಂದ ನೆನೆ ತರ್ಸೋದು ಮರೆತ್ಬಿಟ್ಟೆ, ಹಾಗಾಗಿ.
ಸ್ವಲ್ಪ ಮಗ್ಮಗ್ಗಂಗಿದೆ, ಅದನ್ನೇ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಅರಳಿದ್ರೆ ಚೆನ್ನಾಗಿರುತ್ತೆ ಕಲರ್, ಡಾರ್ಕ್ ರೆಡ್.
ಬರ್ಬೇಕಾ ತಳ್ ಬರ್ಬೇಕಾ? ಹಾ. ಅವ್ವ ಇಲ್ಲಿ.
ಫ್ರೆಂಡ್ಸ್, ಟಿಫನ್ಗೆ ಬಿಸಿಬೇಳೆಭಾತ್ ಮಾಡಿದ್ದೆ, ಬೆಳಗ್ಗೆನೆ ಮಾಡಿ ಇಟ್ಟಿದ್ದೆ. ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ನಮ್ಮಮ್ಮ ಇಬ್ರು ಇವಾಗ ತಿಂತಾ ಇದ್ದೀವಿ.
ಹೊಡಿತೀನಿ, ಏನಾರು ಮಾಡಿದೀಗ ಅಲ್ಲೇ ಕೊಡಿಗೆ.
ಅವ ಯಾಕೆ ಹಿಂಗ್ ಬರಂಗೆ? ಅವನ್.
ಫ್ರೆಂಡ್ಸ್, 4 ದಿವಸದಿಂದ ಶಾಂತಾಂಟಿ ಇರಲಿಲ್ಲ, ಅವ್ರ ಅತ್ತಿಗೆ ಮನೆಗೆ ಹೋಗಿದ್ರು ಗುರುಪ್ರವೇಶಕ್ಕೆ ಅಂತ ಅಂದ್ಬಿಟ್ಟು. ಶಾಂತಾಂಟಿನ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಅವರು ಶುಕ್ರವಾರ ಹೋಗಿದ್ದು, ಗುರುಪ್ರವೇಶ ಇದ್ದಿದ್ದು ಭಾನುವಾರ, ಇವತ್ತು ಸೋಮವಾರ ಬಂದಿದ್ದಾರೆ. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ತೋಟ ಹತ್ರ ಬಂದ್ವಿ. ಶಾಂತಾಂಟಿಗೆ ಎಷ್ಟು ಹೊತ್ತಿಗೆ ನೋಡ್ತೀನೋ ಹೋಗ್ತೀನೋ ಅನ್ನೋಂಗೆ ಆಗ್ಬಿಟ್ಟಿತ್ತಂತೆ. ನಾನು ಮಿಸ್ ಮಾಡ್ಕೋತಾ ಇದ್ದೆ ನನ್ನ ಪಾರ್ಟ್ನರ್ನ ಶಾಂತಾಂಟಿನ. ಆಂಟಿನೂ ಕೂಡ ಯಾವಾಗಲೂ ಫೋನ್ ಮಾಡ್ತಾ ಇರೋರು, ಎಷ್ಟೊತ್ತಿಗೆ ಸೋಮವಾರ ಬರುತ್ತೋ ಬರ್ತೀನೋ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು. ಸಂಜೆ ಹೋಗ್ತೀವಿ, ಸ್ವಲ್ಪ ಕೆಲಸ ಎಲ್ಲ ಇದೆ. ಆಂಟಿ ಏನು ಕೆಲಸ ಮುಗಿಸಿಲ್ಲ, ಹಾಗಾಗಿ ಹಸುನ ಕಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಎಷ್ಟು ಮಿಸ್ ಮಾಡ್ಕೋತಾ ಇದ್ರಿ?
ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಾ ಇದ್ದೆ, ಇರಕ್ ಆಗ್ಲಿಲ್ಲ.
ಹಸು ಎಲ್ಲ ಐತಂಟಿ?
ಹಸು ತಳಗಿರ್ಬೇಕು ನೋಡಲ್ಲಿ. ಎಮ್ಮೆ ಎಮ್ಮೆ ಕರನೇನ ಕಾಣಿಸ್ತೈತಲ್ಲಿ.
ಎಲ್ಲಿ? ಹ್ಞೂ, ಕೆಳಗಡೆ
ನಾನು ಹೇಳಲಿಲ್ವಾ ಇವು ಕಟ್ಟಬೇಕು ಕರ್ಗೋಳ.
ಆಂಟಿ ಸಿಗ್ಬೇಕಾದ ಅಪ್ಪಾಗೈತೆ ನೋಡಿ ಅಲ್ಲಿ. ಹಾಂ ಆಂಟಿ ಇಲ್ಲಿ
ಹ್ಞೂ ಕಣೋ, ಕಾಕೋಕ ನೀ ಕೆಡ್ಗ ಬರಕಲ್ಲ ನಿಂಗೆ.
ಟ್ರೈ ಮಾಡಲಾ?
ಕೆಡ್ಗ ಕುತ್ಕ ನಮ್ದೊಣ್ಣೆ
ಎಲ್ಲೈತದು? ಅಲ್ಲ ಐತಲ್ಲ, ಅಲ್ಲೈತೆ ನೋಡಿ.
ಈಗ
ಹಾಂ, ತೂತಾ ಇರಬೇಕು ಹುಳ. ಒಳ್ಳೆ ಗುರಿ. ರಾ ನೀರು ಕುಡಿತಾವ ಕಣೇನ ಕಣಪ್ಪ. ಹಾಯ್ ರಾ
ಎಲ್ಲಿ ಹೊಡ್ಕೋತಾ ಇದ್ದೆ ಹಸ್ಕೊಳ?
ಬರ್, ನೀರು ಕುಡ್ಸಕ್ಕೆ
ಮೇಯಿಸ್ತಾ ಇದ್ದೀ ಮತ್ತೆ.
ಉದ್ದ ಮಾಡಿ. ಫ್ರೆಂಡ್ಸ್, ಇವಾಗ ಶಾಂತಾಂಟಿ ಮಿಷನ್ ಮನೆ ಹತ್ರ ಬಂದ್ವಿ. ಶಾಂತಾಂಟಿ ಎಳ್ನೀರನ್ನ ಕಿತ್ಕೊಡ್ತಿದ್ದಾರೆ. ಯಾವತ್ತಂಟಿ ಯಾವತ್ತು ಇದು ಮಾಡಿದ್ರಿ ಇದು?
ಏನು ನೆನ್ನೆಲ್ಲ ಕೆರ್ಗೆ ಮೊನ್ನೆ
ಯಾವತ್ತು ಕಿತ್ತಿಟ್ಟಿದ್ರಿ? ಸಪ್ಪೆ ಮಾತ್ರ
ಬಿಸಿ ಆಯ್ತು ನೋಡ್ಬೇಕಾರೆ.
ಸ್ವೀಟ್ ಆಯ್ತಾ?
ಬಸಿ ಬೇಕಾ ಕುಡಿತೀಯ?
ಕೊಡಿ ಹಂಗೆ.
ಕುಡಿ.
ಹ್ಞೂ,
ಚೆನ್ನಾಗ್ಯಾವ ಮನೆಯವ್ರಿವ?
ಸ್ವೀಟ್ ಐತೆ.
ಸ್ವೀಟ್ ಆಯ್ತಾ? ಕುಡ್ ಬಂಬ್ಲರ್ ಕೊಟ್ರಿ.
ಬಾವಾಗೆ
ಏ ಮೇವು ಅಷ್ಟು ಬೇಗ ಕಟ್ ಮಾಡೋಕ್ಕಾಗಲ್ಲ.
ಬಂಬ್ಲೈತಾ?
ಹ್ಞೂ ಎಳ್ಳಿ ಸ್ವೀಟ್ ಬಳಸಿದ್ದೀನಿ ನಾನು.
ತೊಗರಿ ಸೂಪರಾಗಿ ಬೆಳೆಸಿದಿರ.
ಹಾಂ, ಎಲೆ ನೋಡು, ಎಲೆಂಬ
ಇಲ್ಲ ಯಾವಾಗ ಹಾಕಿದ್ರಿ ಇದಾ?
ಅಲ್ಲೊಂದು ಹಾಕಿರಿ ಸಣ್ಣದು ಕೇಳು.
ಒಂದು ಸಾರು ಮಾಡ್ಲಾ?
ಹ್ಞೂ
ಒಂದು ಸಾರು ಮಾಡಿದ್ರೆ ಆಂಟಿ ಒಂದು ಇವತ್ತು ನಾಳೆ ಊಟ ಮಾಡ್ಬೋದು.
ಅದನ್ನೇ ನಾನು ಹೇಳ್ತಾ ಇರೋದು.
ಮಾಮೂಲಿ ಹಿಂಗೆ ಒಡ್ಗರ್ ಸಾರು ಮಾಡಿದರೆ ಒಪ್ಪತ್ತಷ್ಟೆ.
ನಂಗೆ ಬಾಯಾರಿಕೆ, ನೀರು ಕುಡಿಬೇಕು,
ಹ್ಞೂ
ನೀರು ಕುಡಿಬೇಕು.
ಎಳ್ಳೀರು ಕುಡೀರಿ.
ಒಂದಿರ ಎಳ್ಳೀರ.
ನೀವು ಅರ್ಧ ಕುಡಿಬೇಕಾಯ್ತು.
ಕೊಟ್ಬಿಟ್ಟು ಅನ್ನದ ಕಿತ್ಕೊಂಡು ಅನ್ನಕ.
ಏನಂತ?
ನಂಗೆ ಅರ್ಧ ಕೊಡು ಅಂದ್ಲು, ಅವ್ರು ಎಳ್ಳೀರ ಅಂತ ಅನ್ನಕ.
ಆಹಾ, ಚೆನ್ನಿ ಇದೇ ಫಸ್ಟ್ ಹಾಕಿದ್ರೆ ಗಿಡವೇದ?
ಫಸ್ಟ್ ಹಾಕ್ಬಿಟ್ಟದೆ ಎಲ್ಲಿಗೆ.
ಆಹಾ, ಎಷ್ಟು ಅವಾಗ?
ಹೋದ ವರ್ಷದ ಗೆಡ್ಡೆ ಚಿಕ್ತಿರೋದು ಇದು.
ಸುಳ್ಪುರ್ಕಿ.
ಏಯ್, ಅಲ್ಲಿ ನೋಡಮ್ಮ, ಹಂಗ ಕಟ್ಟು ಮಾಡ್ರೆ ಚಿಕ್ತಿರೋದು. ಸುಳ್ಳು ಹೇಳ್ತೀನಿ ನಾನು, ಹೋಗು.
ಸುಳ್ಪುರ್ಕಿ.
ಇಲ್ಲ, ಇದು ಕೊನೆಗೆ ಹಾಕಿದ್ದು. ಅವು ಹಾಕಿದ್ಮೇಲೆ ಕೊನೆಗೆ ಹಾಕಿ.
ಈಗ ಬಲ್ತವೆ, ನೀವು ಮನೆ ದಿಸ್ಲೆ ಕುಯ್ಕೊಂಡು ಹೋಗೊಂದಿದ್ರಿ.
ಅಲ್ಲೊಂದು ದಿವ್ಸ ಕುಯ್ಕೆ ಹೋಗಿ ಸುಮ್ಮನೆ ವೇಸ್ಟ್ ಆಗೋದವು ಬಾಣ್ಲೆ.
ಹಾಂ.
ಅದೇನೋ ಹೇಳ್ದಂಗೆ ಎಳೆ ಎಳೆ ಅನ್ನೋದು ಕಿತ್ಕೊಂಡು ಹೋದೆ.
ಅದು ಏನು ಕಾಂಟಿ ನೀವು ತಾನೇ?
ಗೊಡ್ಗರ್ ಸಾರು ಮಾಡೋಣ ಅಂತ ಹೋಗಿದೆ ಕಣೆ.
ಎಳೆವು, ತೀರ ಎಳೆವು ನೀವು. ಅತಿ ಆಸೆ.
ಅವರೆಕಾಯ.
ಅತಿ ಆಸೆ ಗತಿ ಕೇಡು ಅಂತ ಆಯ್ತಾ? ಇಷ್ಟೊತ್ತಕ ಬಿಟ್ಟಿದ್ರೆ.
ಅದೇ ಕಣೆ, ನಾ ಮಾಡಾಡಂಗೆ ತಗೋದೆ ಅದೇ.
ಅದು ಎಳೆ ಕುಯ್ಕೊಂಡು ಹೋಯ್ದ್ರ. ಎಳವು ಚಂದ ಅಲ್ಲ ಗುಡ್ಗರ್ ಸಾಂಬಾರಿಗೆ. ಏನು ತರಕಾರಿ ಹಾಕನ? ಇದೈತೆ ಮುಳ್ಗಾಯಿ.
ಮುಳುಗಾಯವ.
ಮುಳ್ಗಾಯಿ ಐತೆ, ಆಲೂಗೆಡ್ಡೆ ಐತೆ, ಬೀನ್ಸ್ ಐತೆ, ಕ್ಯಾರೆಟ್ ಐತೆ, ಗೆಡ್ಡೆಕೋಸು ಐತೆ.
ಗೆಡ್ಡ ಕ್ಯಾರೆಟ್ ಯಾರವ ಸಾರಿಗೆ ಹಾಕ ಸಿಹಿ ಸಿಹಿ ಆತಂತ ಸಾರು ಚಂದಲ್ಲ.
ಹೇಳಿತು. ನಾನು ತೊಗರಿಬೇಳೆ ಸಾಂಬಾರ್ಗೆ ಹಾಕ್ತೀನಿ.
ನಾವು ಹಾಕಕ್ಕಲ್ಲ ಕಣೆ ಕ್ಯಾರೆಟ್.
ಯಾವತ್ತೋ ಹಾಕೊಂಡು ಹಾಕಿದ್ನಲ್ಲ ನಿಮ್ಮಲ್ಲಿ ಊಟ ಮಾಡಿ ಅಕ್ಕ ಅಕ್ಕ ಸಾ ಇದು ಹಾಕಿದ್ರಿ.
ನಮ್ಮ ಹುಡ್ಗಂಗೆ ಆತತ್ತು, ಮೇಗಾಕ್ ನಂಗೆ ಸಾರು ಇದು ಅಂತತ್ತು. ಯಾನು ತರಕಲ್ಲ.
ಹಾಂ.
ನಾನಿದ್ರೆ ಇವೆಲ್ಲ ನೋಡ್ತಿ, ಏನು ಸೊಪ್ಪುನು ತರಕಲ್ಲ ಅಪರೂಪ.
ಶಾಂತಂಟಿ ಕಿತ್ಕೊಡ್ಬೇಕು, ತಗೊಂಡೋಗ್ಬೇಕು, ಅಡುಗೆ ಮಾಡ್ಕೋಬೇಕು, ಊಟ ಮಾಡ್ಬೇಕಷ್ಟೆ. ಶಾಂತಂಟಿ ಶಾಂತಂಟಿ ಇಲ್ಲ ಅಂತಂದರೆ
ಜೊತೆ ಬೇಕಾ? ಸಂಕ್ರಾಂತಿ ಮುಟ್ಟಿ ಸೊಪ್ಪು ಚೆನ್ನಾಗೈತೆ ಸಾರು.
ಶಾಂತಂಟಿ ಇಲ್ಲ ಅಂತಂದರೆ ತೊಗರಿಕಾಯಿ ಪಗರಿಕಾಯಿ ಸೊಪ್ಪು ಗಿಪ್ಪು ಹಾಂ ಯಾರಿಗೂ ತಲೆ ಕೆಡಿಸ್ಕೊಳ್ಳಲ್ಲ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಎಳ್ನೀರು ಕುಡ್ದೆ ಹೊಟ್ಟೆ ತುಂಬೋಗೈತೆ. ಲೇಟಾಗಿ ತಿಂಡಿ ತಿಂದ್ವಲ್ಲ. ಊಟ ಮಾಡ್ತೀರಾ?
ನಾವು ಲೇಟಾಗಿ.
ತೆಗೀರಿ, ಲಾಕ್ ಮಾಡಿ, ಲಾಕ್ ತೆಗೀರಿ. ಜಗಳ ಅಂದ್ಬಿಟ್ರೆ ಶಾಂತ ಆಂಟಿ ಕೇಳ್ಕೊಳಕ್ ಮುಂದೆ ಇರ್ತಾರೆ. ದೇವಸ್ಥಾನ ತಕ ಹೋಯ್ತಾ ಇದೀವಿ.
ಅಲ್ಲೇ ನಿನ್ನ ಮಗಳು ಕರ್ಕೊಳ್ಳಿ ತಾಯಿ.
ಹಿಂಗೆ ಬೆಚ್ಚಗೆ ಹೋದ್ರ ಅದಕ್ಕೆ ನಾನು ನೋಡಿ.
ಯಾರು?
ಕಡೆ ಕಾರ್ತಿಕ ದಿನ ತುಂಬ ಚೆನ್ನಾಗಿ ಪೂಜೆನ ಮಾಡ್ತಾರೆ ನಮ್ಮೂರಲ್ಲಿ. 101 ದೀಪನ ಹಚ್ಬಿಟ್ಟು ವಿಶೇಷವಾಗಿ ಅಲಂಕಾರ ಎಲ್ಲ ಮಾಡಿಬಿಟ್ಟು ಚೆನ್ನಾಗಿ ಮಾಡ್ತಾರೆ. ನೋಡಿದ್ರಲ್ವ ನೀವೇನೇ ಯಾವ ರೀತಿ ಒಂದು ಅಲಂಕಾರ ಎಲ್ಲ ಮಾಡಿಬಿಟ್ಟು ಪೂಜೆನ ಮಾಡ್ತಾಯಿದ್ರು ಅಂತ ಅಂದ್ಬಿಟ್ಟು ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಆಚೆ ಬಂದು ಕುತ್ಕೊಂಡಿದ್ದೀವಿ. ರಂಗ ಕುಣಿತಾ ಇದ್ರಲ್ವ, ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಅಡುಗೆ ಎಲ್ಲ ಮಾಡ್ಬಿಟ್ಟು ಬಂದಿದ್ದೆ. ಊಟ ಏನು ಮಾಡಿರಲಿಲ್ಲ, ಮನೆಗೆ ಹೋಗಿ ಮಾಡಬೇಕು. ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you.